ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ಕಣ್ಮಣಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ S.M. ಕೃಷ್ಣ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಬೆಂಗಳೂರು ಜನ ಇವ್ರನ್ನ ಯಾವತ್ತೂ ಸಾಮಾನ್ಯವಾಗಿ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಬೆಂಗಳೂರಿನ IT hub ಆಗಿ ಪರಿವರ್ತನೆ ಮಾಡಿದ್ರು. ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಚಾಲನೆ ಕೊಟ್ಟಿದ್ದಕ್ಕೆ ಇವತ್ತು ಬೆಂಗಳೂರು ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ತಪ್ಪು ಆಗ್ಲಿಕ್ಕಿಲ್ಲ. ಶಾಸಕರಾಗಿ, ಸ್ಪೀಕರ್ ಆಗಿ, ವಿರೋಧ ಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಗಳಾಗಿ, ಸಂಸದರಾಗಿ, ಮುಖ್ಯಮಂತ್ರಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿದ್ದಾರೆ. ಇವರು 3 ಬಾರಿ ಮದ್ದೂರಿನಿಂದ ಸ್ಪರ್ಧಿಸಿ ಶಾಸಕರಾದರೆ, ಒಂದು ಬಾರಿ ಬೆಂಗಳೂರಿನ ಚಾಮರಾಜಪೇಟೆಯಿಂದ ಶಾಸಕರಾಗಿದ್ದರು. ನಮ್ಮ ಬೆಂಗಳೂರಿನ ಅಭಿವೃದ್ಧಿಪಡಿಸಲು ಅನೇಕ ಶಿಸ್ತಿನಿಂದ ಬಹಳಷ್ಟು ಹೆಸರು ಪಡೆದುಕೊಂಡಿದ್ದಂಥವರು ಅಂದರೆ S.M. ಕೃಷ್ಣ ಅವರು. ಕೇಂದ್ರದಲ್ಲಿ ಸಂಸದರಾಗಿ, ಕೇಂದ್ರದಲ್ಲಿ ಸಚಿವರಾಗಿ, ಇವರು ವಿದೇಶಾಂಗ ಸಚಿವರಾಗಿ ಕಾರ್ಯವನ್ನ ಮಾಡಿದ್ರು. ಮತ್ತು ಇವರು ಅನೇಕ ರಾಜಕೀಯ ಮುತ್ಸದಿಗಳ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರು. ಅನೇಕರಿಗೆ ರಾಜಕೀಯ ಗುರುಗಳಾಗಿದ್ರು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಏನು ಉಪಮುಖ್ಯಮಂತ್ರಿಗಳು ಅಂತ ಏನು DK Shivakumar ಇದ್ದಾರೆ, ಇವರಿಗೆ ಒಂದು ರೀತಿಯಲ್ಲಿ ಇವರು ರಾಜಕೀಯಕ್ಕೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಇವತ್ತು DCM ಆಗಿ ನಮ್ಮ ಅವರ ಸಂಪುಟದಲ್ಲಿ ಇವರಿಗೆ ಸಚಿವರಾಗಿ ಕೆಲಸ ಮಾಡೋ ಅವಕಾಶವನ್ನು ಕೊಟ್ಟಿದ್ದವರು S.M. ಕೃಷ್ಣ ಅವರು. S.M. ಕೃಷ್ಣ ಅವರು ತಮ್ಮ 92ನೇ ವಯಸ್ಸಿನಲ್ಲಿ ಅವರು ವಿಧಿವಶರಾಗಿದ್ದಾರೆ. 99ರಿಂದ 2004ರವರೆಗೆ ಇವರು ಮುಖ್ಯಮಂತ್ರಿ ಆದರು. ನೋಡಿ, ನಮ್ಮ ಕರ್ನಾಟಕದ ಒಕ್ಕಲಿಗರ ಸಮುದಾಯದ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಯಾಗಿ 33 ವರ್ಷಗಳ ನಂತರ ಕಾಂಗ್ರೆಸ್ಸಿನಿಂದ ಮತ್ತೊಬ್ಬ ಮುಖ್ಯಮಂತ್ರಿ ಆಗಿದ್ದು ಅಂದ್ರೆ ಅದು S.M. ಕೃಷ್ಣ ಅವರು ಮಾತ್ರ. ಕೆಂಗಲ್ ಹನುಮಂತಯ್ಯನವರು 56ರವರೆಗೂ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಆದ ನಂತರದಲ್ಲಿ ಲಿಂಗಾಯತ ಮುಖ್ಯಮಂತ್ರಿಗಳು, ನಂತರದಲ್ಲಿ ದೇವರಾಜ ಅರಸು, ಗುಂಡೂರಾವ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ, ಹೀಗಾಗಿ ಬೇರೆ ಬೇರೆ ಸಮುದಾಯದ ಮುಖ್ಯಮಂತ್ರಿಗಳಾದರೆ ಹೊರತು ಒಕ್ಕಲಿಗರಲ್ಲಿ ಕಾಂಗ್ರೆಸ್ಸಿನಲ್ಲಿ ಮುಖ್ಯಮಂತ್ರಿ ಆದವರು ಅಂದರೆ S.M. ಕೃಷ್ಣ ಅವರು ಮಾತ್ರ. ವೀರಪ್ಪನ್ ರಾಜ್ಕುಮಾರ್ ಅವರ ಅಪಹರಣ ಮಾಡಿದ್ರು. ಕರ್ನಾಟಕದಾದ್ಯಂತ ಬರಗಾಲ ಇತ್ತು, ಕಾವೇರಿ ಒಣಗೋಗಿತ್ತು, ಮಳೆ ಇಲ್ಲದೆ ಬರಗಾಲದಲ್ಲಿಯೂ ಸಹಿತ ಉತ್ತಮ ಆಡಳಿತವನ್ನು ನೀಡಿದ್ರು. ಇವರನ್ನ ನಾವೆಲ್ಲರೂ ಸ್ಮರಿಸಬೇಕು, ನೆನಪಿಸಿಕೊಳ್ಳಬೇಕು, ಅವರಂತೆ ಅವ್ರನ್ನ ಅನುಸರಿಸಬೇಕು ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.